Hello everyone, good morning, welcome back to my channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನು ಯಾವಾಗಲೂ ಇನ್ನು ಅಕ್ಕಿ ಕ್ಲೀನ್ ಮಾಡ್ತೀನಲ್ವ, ಆವಾಗ ಸ್ವಲ್ಪ ಅಕ್ಕಿನ ಬೇಕು ಅಂತಲೇ ಉಳಿಸ್ತೀನಿ. ಏನಕ್ಕೆ ಅಂತಂದರೆ ಇವರುಗಳು ಬರಲಿ ಅಂತ. ತುಂಬ ಜನ ಇದ್ದಾರೆ. ಇವನು ಇವಾಗ ಒಬ್ಬ ಬಂದಿದ್ದಾನೆ, ಆಮೇಲೆ ತುಂಬ ಜನನ ಕರ್ಕೊಂಡು ಬರ್ತಾನೆ ಯಾವಾಗಲೂ. ಸೊ ಹಾಗಾಗಿ ನಾನು ಸ್ವಲ್ಪ ಅಕ್ಕಿ ಇಲ್ಲಿ ಹಾಕಿದರೆ ಇದು ಇವುಗಳು ಬರುತ್ತಲ್ವ, ಹಾಗೆ ನನಗನ್ನಿಸ್ತು ಇದನ್ನು ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಹೇಳಿಬಿಟ್ಟು ಇವಾಗ ಇಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಇವತ್ತು ಮಧ್ಯಾಹ್ನ ನಾನು ಕ್ಯಾಬೇಜ್ ಮಾಡಬೇಕು ಅಂತ ಇದ್ದೀನಿ. ಇವರು ಬರಬೇಕಾದ್ರೆ ಕ್ಯಾಬೇಜ್ ತೊಗೊಂಡು ಬಂದಿದ್ದರು. ತುಂಬ ದಿವಸ ಆಯಿತು ಕ್ಯಾಬೇಜ್ ಮಾಡಿರಲಿಲ್ಲ, ಹಾಗೆ ಇವಾಗ ಅನಿಸ್ತು ಕ್ಯಾಬೇಜ್ ಮಾಡೋಣ ಅಂತ. ಕ್ಯಾಬೇಜ್ ನಾನು ಮತ್ತು ಇವರು ಮಾತ್ರ ತಿಂತೀವಿ, ನಿಶಾಳಿಗೆ ಅಷ್ಟೊಂದು ಇಷ್ಟ ಆಗೋದಿಲ್ಲ. ಆದರೂ ಇವಳು ಸ್ವಲ್ಪ ಟೇಸ್ಟ್ ಮಾಡಿದ್ಲು. ಆ್ಯಕ್ಚುಲಿ ನಿಶಾ ಎಂದಾಳು ನೋಡಿ, ಸ್ವಲ್ಪ ಟೇಸ್ಟ್ ಮಾಡಿದ್ಲು. ಹಾಗೆ ನಮ್ಮ ಫ್ಲಫಿ ನೋಡಿ, ಫ್ಲಫಿಗೆ ಅನಿಸ್ತಾ ಇದೆ ಏನಿದು, ಇವರು ಏನು ಮಾಡ್ತಾ ಇದ್ದಾರೆ ಅನ್ನೋದು.
ಇವಾಗ ಫ್ಲಫಿ ನೋಡಿ, ಇವಾಗ ಫ್ಲಫಿ ಬಂದಳು ಹೊರಗಡೆಯಿಂದ. ಎಲ್ಲಿದ್ದಾಳೆ ನೋಡಿ ನೋಡಿ ನೋಡಿ. ಇವಳಿಗೆ ಏನೇ ಶಬ್ದ ಆದರೂ ಸದ್ದು ಸ್ವಲ್ಪ ಆಗಲಿಕ್ಕಿಲ್ಲ, ಅದು ಅದನ್ನು ಬಂದು ಇದು ಆಟ ಆಡಲಿಕ್ಕೆ ನೋಡ್ತಾಳೆ. ಇವಾಗ ಅಷ್ಟೇ ನಾನು ಕೆ ಬಿ ಜೆಯಲ್ಲಿ ಕಟ್ ಮಾಡ್ತಾ ಇದ್ದೇನಲ್ಲ, ಅವಳಿಗೆ ಅನಿಸ್ತು ನಾನು ಆಟ ಆಡ್ತಾ ಇದ್ದೀನಿ ಏನೋ ಅಂತ, ಅದನ್ನ ತಡೀಲಿಕ್ಕೆ ಬರ್ತಾ ಇದ್ದಾಳೆ. ನಾನು ಇವಾಗ ಕೆ ಬಿ ಜೆ ಏನಿದೆ ಕಟ್ ಮಾಡ್ತಾ ಇದ್ದೀನಿ. ಇದೆ ಕೆ ಬಿ ಜೆ ಚೆನ್ನಾಗೇ ಇದೆ. ಸೊ ನೋಡಬೇಕು ಎಷ್ಟು ಮಾಡೋದು ಅಂತ, ಪೂರ್ತಿಯಾಗಿ ಮಾಡೋದಾ ಬೇಡವಾ ಅಂತ ನೋಡೋದು ನಾನು. Because cabbage ನನಗೆ ಮತ್ತು ಇವರಿಗೆ ಮಾತ್ರ ಇಷ್ಟ, ನಿಶಾ ಅಷ್ಟೊಂದು ತಿನ್ನೋದಿಲ್ಲ. ಸೊ ಅವಳಿಗೆ ನಾನು ಬದನೆ ಏನಿದೆ ನೋಡಿ ಅದಿದೆ, ಅದು ಮಾಡಬೇಕು ಅಂತ ಇದ್ದೀನಿ. ಸೊ ಇವಾಗ ನಾನು ಅಂದ್ಕೊಳ್ತಾ ಇದ್ದೀನಿ ಆಫ್ ಇರಲಿ, ಆಫ್ ಮಾಡಬೇಕು ಅಂತ ಇದ್ದೀನಿ. ನೋಡೋಣ, ಸುಮ್ಮನೆ ವೇಸ್ಟ್ ಮಾಡೋದು ಬೇಡ ಅಂತ, ಇಲ್ಲಾಂದರೆ ಇದು ಫ್ರೈಗೆಲ್ಲ ಮಾಡೋಕ್ಕಾಗತ್ತೆ ಅಲ್ವಾ. ಸೊ ನೋಡೋಣ. ಎಲೆಕೋಸು ತಿಂತಾ ಇದ್ದಾಳೆ, ಎಲೆಕೋಸಲ್ಲ ಕ್ಯಾಬೇಜ್ ನೋಡಿ, ಕ್ಯಾಬೇಜನ್ನು ತಿಂತಾ ಇದ್ದಾಳೆ. ನಾನು ಬಿಸಾಡಿದೆ ಅವಳಿಗೆ, ಹಾಗೆ ನೋಡಿ ನೋಡಿ ನಾನು ಈ ಥರ ಕಟ್ ಮಾಡಿದೆ ನೋಡಿ ಇದರಲ್ಲಿ. ಇವಾಗ ಇದನ್ನು ಚೆನ್ನಾಗಿ ಒಂದು ಸಲ ವಾಶ್ ಮಾಡಿ ಆಮೇಲೆ ಇದನ್ನು ಫ್ರೈ ಮಾಡೋದಕ್ಕೆ ರೆಡಿ ಮಾಡಿಡಬೇಕು, ಮ್ಯಾರಿನೇಟ್ ಮಾಡಿಡಬೇಕು ನನಗೆ. ನಿಶಾ ಸಂಜೆ ಸ್ಕೂಲಿಂದ ಬರಬೇಕಾದ್ರೆ ಅವಳಿಗೆ ಊಟಕ್ಕೆ ಕೊಡ್ಬೋದಲ್ಲ, ಹಾಗೆ ನಾನು ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತೀನಿ ನಾನು ಇದನ್ನ ಹೇಗೆ ಮಾಡ್ತೀನಿ ಅನ್ನೋದು.
ನಾನಿಲ್ಲಿ ಇವಾಗ ಬದನೆ ಏನಿದೆ ನೋಡಿ ಅದನ್ನ ಫ್ರೈ ಮಾಡೋದಕ್ಕೆ ಇದಕ್ಕೆ ಆಯಿಲ್ ಹಾಕ್ಕೊಂಡಿದ್ದೀನಿ. ಆಮೇಲೆ ಇದಕ್ಕೆ ನಾನು ಮೆಣಸಿನ ಹುಡಿ, ಅರಿಶಿನ ಹುಡಿ, ಆಮೇಲೆ ಉಪ್ಪು ಹಾಕ್ಕೊಂಡಿದ್ದೀನಿ. ಬೇಕಂದರೆ ಸ್ವಲ್ಪ ಪೆಪ್ಪರ್ ಕೂಡ ಹಾಕೋಬೋದು. ನಾನು ಇವಾಗ ಇಷ್ಟೇ ಸ್ವಲ್ಪ ಅದಕ್ಕೆ ಗರಂ ಮಸಾಲಾನ ಆ್ಯಡ್ ಮಾಡ್ತೀನಿ. ಅದಾದ ನಂತರ ನಿಶಾ ಸ್ಕೂಲಿಂದ ಬರ್ತಾಳಲ್ವ, ಆವಾಗ ಅದನ್ನ ಫ್ರೈ ಮಾಡಬೇಕು ಅಂತ ಇದ್ದೀನಿ. ಅಂತಂದರೆ ಒಂದು ಎರಡು ನನಗೆ ನಾನು ಫ್ರೈ ಮಾಡ್ಕೊಳ್ತೀನಿ ಇವಾಗ ಮಧ್ಯಾಹ್ನಕ್ಕೆ. ಮಿಕ್ಕಿದ್ದು ನಿಶಾಳಿಗೆ ಬದನೆ ತುಂಬ ಇಷ್ಟ ಅವಳಿಗೆ, ಎಗ್ ಪ್ಲ್ಯಾಂಟ್ ಹೇಳ್ತಾರಲ್ಲ ಅದು ಅವಳಿಗೆ ತುಂಬ ಇಷ್ಟ. ಸೊ ಹಾಗಾಗಿ ಮೊನ್ನೆಯಿಂದ ಹೇಳ್ತಾ ಇದ್ಲು, ಇವರು ಯಾವಾಗ ತಂದಿದ್ರು ನೋಡಿ ಆವಾಗಿಂದ ಹೇಳ್ತಾ ಇದ್ರು ಅಮ್ಮ ಫ್ರೈ ಮಾಡಿ ಬೇಕು ಬೇಕು ಅಂತ. ಇವತ್ತು ಸ್ವಲ್ಪ ನನ್ನ ಹೆಲ್ತ್ ಕೈ ಕೊಡ್ತು, ಹಾಗಾಗಿ ಬೆಳಿಗ್ಗೆ ನಾನು ಮಾಡಿರಲಿಲ್ಲ, ಇಲ್ಲಾಂದರೆ ಇದನ್ನೇ ಮಾಡಿ ಅವಳಿಗೆ ಕೊಡ್ತಾ ಇದ್ದೆ. ಇವಾಗ ಬದನೆಯನ್ನು ನಾನು ಇಲ್ಲಿ ಇಟ್ ಇಟ್ಟಿದ್ದೇನೆ ನೋಡಿ, ಅದು ಸ್ವಲ್ಪ ಒಣಗಲಿ ಅಂತ.
Because ನೀರಲ್ಲೇ ಇದು ಹಾಕೋದು ಬೇಡ ಅಂತ ಇದರಲ್ಲಿ ಇದು ಮಾಡಿ ಮ್ಯಾರಿನೇಟ್ ಮಾಡಿ ನಾನು ಈವ್ನಿಂಗಿಗೆ ಅವಳಿಗೆ ಫ್ರೈ ಮಾಡಿ ಕೊಡಬೇಕು ಅಂತ ಇದ್ದೀನಿ. ಈ ಈ ಥರ ಮಾಡಿ ಇಟ್ಟಿದ್ದೇನೆ. ಇವಾಗ ಒಂದು ಸ್ವಲ್ಪ ಇಲ್ಲಿದೆ, ಒಂದು ಸ್ವಲ್ಪ ಇಲ್ಲಿದೆ. ನಾನು ಸೂಜಿ ಏನಿದೆ ನೋಡಿ, ಇದನ್ನು ಸ್ವಲ್ಪ ಹಾಕಿದ್ದೇನೆ. ಮತ್ತು ಫ್ರೈ ಮಾಡಬೇಕಾದ್ರೆ ಕೂಡ ಮೇಲೆ ಹಾಕಬೇಕು ಅಂತ ಇದ್ದೀನಿ, ಇಲ್ಲಾಂದರೆ ಈವಾಗಲೇ ಹಾಕಿ ಎತ್ತಿಟ್ಕೊಳ್ತೀನಿ. ಮತ್ತು ನಿಶೆ ಬಂದಾಗ ಅವಳಿಗೆ ಅನ್ನ ಜೊತೆ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ ಅಲ್ವಾ? ಎಸ್, ಆ್ಯಂಡ್ ನನ್ನ ಇಲ್ಲಿ ಕೇಬೇಜ್ ಕೂಡ ಕ್ಯಾಬೇಜ್ ಕೂಡ ರೆಡಿಯಾಗಿದೆ. ಅನ್ನ, ಪಲ್ಯ, ಆಮೇಲೆ ಇದು. ಇದರಲ್ಲಿ ನಾನೇನು ಮಿಸ್ಟೇಕ್ ಮಾಡಿದೆ ಅಂತಂದರೆ, ನನಗೆ ಮರ್ತೋಯ್ತು ಕಡಲೆ ಹಿಟ್ಟು ಹಾಕೋದಕ್ಕೆ. ಸೊ ಕಡಲೆ ಹಿಟ್ಟು ಹಾಕದೆ ನಾನಿದು ಮಾಡಿರೋದು. ಸೊ ಕಡಲೆ ಹಿಟ್ಟು ಹಾಕಿದರೆ ಚೆನ್ನಾಗಿರ್ತಿತ್ತೋ ಏನೋ, ನಾನು ಹಾಕಿಲ್ಲ, ನನಗೆ ಮರ್ತು ಹೋಯಿತು. ಸೊ ನೀವು ಮಾಡೋದಾದರೆ ಹಾಕಿ, ಓಕೆ. ಮತ್ತು ನಿಶಾಳಿಗೆ ಕೊಡಬೇಕಾದ್ರೆ ಸ್ವಲ್ಪ ಹಾಕಿ ನಾನು ಕೊಡಬೇಕು ಅಂತ ಇದ್ದೀನಿ. ನೋಡಿ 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 ಎಂಚು ನಾವು ತಾಯ್ತಲೆ ಬದುಕುಲ್ದೀನಿ. Hello everyone, good morning. ನಾನು ಹೊರಡಿದ್ದೀನಿ, ಒಂದು ಮದುವೆ ಇದೆ. ಮದುವೆ ಇಲ್ಲಿದಲ್ಲ, ನಮ್ಮ ತಾಯಿ ಮನೆ ಏನಿಲ್ಲಿದೆ ಏನಿದೆ ನೋಡಿ ಅಲ್ಲಿ ಅಲ್ಲಿದ್ದು. ಸೊ ನಾನಿವಾಗ ರಿಕ್ಷಾಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀನಿ. ಒಳಗಡೆ ಫ್ಲಫಿ ನನ್ನನ್ನು ಕೂಗ್ತಾ ಇದ್ದಾಳೆ, ಎಲ್ಲಿ ಹೋಗ್ತಾ ಇದ್ದೀರಾ, ನಾನು ಕೂಡ ಬರ್ತೇನೆ ಅಂತ ಹೇಳಿಬಿಟ್ಟು. ಸೊ ನಾನು ಈ ಥರ ಹೊರಟಿದ್ದೀನಿ, ನೋಡೋಣ. ಮತ್ತೆ ನೋಡಿ ನಮ್ಮ ಫ್ಲಫಿ ಹೇಗಾದರೂ ಮಾಡಿ ಇಲ್ಲಿ ಬಂದ್ಲು ಹೊರಗಡೆ. ನಾನು ಅವಳನ್ನು ಒಳಗೆ ಹಾಕಿದ್ದೆ, ಒಳಗೆ ಇರುವಂತ. ಅವಳು ಕೇಳೋದಿಲ್ಲ. ನಾನಿವಾಗ ರಿಕ್ಷಾನ ವೆಯ್ಟ್ ಮಾಡ್ತಾ ಇದ್ದೀನಿ. I don't know ಎಷ್ಟು ಹೊತ್ತಿಗೆ ಬರ್ಬೋದು ಅಂತ. ನನ್ನ ವಾಚ್ ಏನಿದೆ ನೋಡಿ, ನನ್ನ ತಾಯಿ ಮನೆಯಲ್ಲೇ ಉಳಿದಿತ್ತು. ಆ್ಯಂಡ್ ನನ್ನ ಅಕ್ಕ ತಾಯಿ ಮನೆಯಿಂದ ಬರ್ತಾ ಇದ್ದಾಳೆ, because ಅಲ್ಲಿ ಮೊನಿಷಳಿಗೇನೋ ಫಂಕ್ಷನ್ ಇದೆ ಅಂತೆ, ಹಾಗಾಗಿ. ಸೊ ನೋಡೋಣ ಇವತ್ತಿನ ದಿನ ಹೇಗೆ ಹೋಗುತ್ತೆ ಅಂತ ನೋಡೋಣ, ಅಲ್ಲಿ ಎಲ್ಲಿ ಎಷ್ಟು ಶೂಟ್ ಮಾಡೋಕ್ಕಾಗುತ್ತೆ ಅನ್ನೋ.
ಫೈನಲಿ ರೀಚ್ ಆದ್ವಿ ಕುದ್ರೋಳಿ ಗೋಕರ್ಣ ದೇವಸ್ಥಾನಕ್ಕೆ. ಸೊ ಅಲ್ಲೇ ಮದುವೆ ಇರೋದು.
You're pulling all my walls down. I've never been exposed like this before. I'm good at shutting you out. I've always had a way of keeping closed. Beating, hiding, I've been calling out your name from the
Okay friends, finally ನಮ್ಮದು ಊಟ ಆಯಿತು. ಊಟ ಅಂತೂ ತುಂಬ ಸಖತ್ತಾಗಿತ್ತು. ತುಂಬಾ ವೆರೈಟಿ ವೆರೈಟಿ ಆದಂಥ ಐಟಮ್ಸ್ಗಳಿದ್ದವು, ತುಂಬಾ ಖುಷಿ ಆಯಿತು. ಹಾಗೆ ನಾನಿಲ್ಲಿ ಸ್ವಲ್ಪ ಇವರನ್ನು ತೋರಿಸೋಣ ನಿಮಗೆ ಅಂತ ಹೇಳ್ಬಿಟ್ಟು ವಿಡಿಯೋ ಶೂಟ್ ಮಾಡ್ತಾಯಿದ್ದೀನಿ.
Now I'm ready to dive in. I know you told you it would be a slow burn. Beating, I've been calling out your name from the darkness, thinking it's too late. If you're finding I've been
return ಹೋಗ್ತಾ ಇದ್ದೇವೆ. ಇಲ್ಲಿ ಅಕ್ಕ, ನಾನು ಇವಾಗ ಒಂದು ಸ್ವಲ್ಪ ದೇವಸ್ಥಾನ ಒಂದು
calling out your name.
ಎಷ್ಟು ನಾವೆಲ್ಲಿದ್ದೆ ನೋಡಿ.
ಮೂರು
ಹ್ಞೂ ಪೆಟ್ಟು ತಿಂತ ಫ್ಲಫಿ.
ಲಡ್ಡು.
ಓಕೆ ಫ್ರೆಂಡ್ಸ್, ಮದುವೆಯಿಂದ ಹೋಗಿ ಬಂದಾಯಿತು. ಹೋಗಿ ಬಂದು ನೋಡಿ ಸ್ಯಾರಿನ ಈ ಕಡೆ ಹಾಕಿ ಹಾಕಿದ್ದೀನಿ. ಆ್ಯಂಡ್ ಹಾಗೆ ಈ ವ್ಲಾಗ್ನ ನಾನು ಇಲ್ಲೇ ಎಂಡ್ ಮಾಡ್ತೀನಿ ಫ್ರೆಂಡ್ಸ್. I hope ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟವಾಗಿರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಿಗೋಣ ಇನ್ನೊಂದು ಒಳ್ಳೆ ವೀಡಿಯೋ ಜೊತೆ. Until then take care, bye.